Hassan taluk Kalludevarahalli ಗ್ರಾಮದಲ್ಲಿ ಹಳೆ ವೈಷಮ್ಯಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯನೊಬ್ಬ ಮನೆಯ ಕಿಟಕಿ ಗಾಜುಗಳನ್ನು ಒಡೆದು ರೌಡಿಸಂ ಮಾಡಿರುವ ಘಟನೆ ಭಾನುವಾರ ರಾತ್ರಿ ನಡೆದಿದೆ. ಹಲ್ಲೆ ಮಾಡಿರುವವರ ವ್ಯಕ್ತಿಯನ್ನ ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ್ ಎಂದು ಗುರುತಿಸಲಾಗಿದ್ದು, ತಡರಾತ್ರಿಯಿಂದಲೂ ಪುಂಡರ ಗುಂಪು ಕಟ್ಟಿಕೊಂಡು ಎದುರಾಳಿ ಮನೆಯ ಕಿಟಕಿ ಗ್ಲಾಸ್ ಒಡೆದು ಮನೆಯ ಸದಸ್ಯರನ್ನ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಘಟನೆ ಸರಿಯಾದ ಸಮಯಕ್ಕೆ ಬಂದ ಪೊಲೀಸರು ಕುಟುಂಬವನ್ನ ರಕ್ಷಣೆ ಮಾಡಿದ್ದಾರೆ. ಕುಟುಂಬದ ಸದಸ್ಯರು ಕೈ ಮುಗಿದು ಬೇಡಿಕೊಂಡರೂ ಮನಸ್ಸು ಕರಗದ ಗ್ರಾಮ ಪಂಚಾಯತಿ ಸದಸ್ಯ ಮನೆಯ ಮೇಲೆ ದಾಳಿ ಮಾಡಿ ಪುಂಡರ ಗುಂಪು ಕಟ್ಟಿಕೊಂಡು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿರುವ ವಿಡಿಯೋ ವೈರಲ್ ಆಗಿದೆ.
ನೋಡಿಲ್ಲ ನೋಡ ಬಚ್ಚನ ಹಿಂಗಿರ್ಬೇಕು. ಬೆಳಗ್ಗೆ ನಿಮ್ಮಿಂದ ನಿಮಗೆ ಹಿಂಗೆ ಹಿಂಗೆ ಆಗಿರೋದು. ಬೆಳಗ್ಗೆ ಹಿಂಗೆ ಕಡ್ದಿತ್ತವ್ರು. ರೆಗಳ ಮತ್ತೆ ಇಲ್ಲಿ ಕಡ್ದಾರ ಅಲ್ಲಿ ಇಲ್ಲಿ ನೋಡಿದೆ, ಇಲ್ಲಿ ನೋಡು. ನಿನ್ ಗಂಡ ನಿನ್ ಗಂಡ ನ್ಯಾಯ ಹೇಳೋದಾದ್ರೆ ಹೇಳು, ಇಲ್ಲ ಸಿಗಂಚ ಹೋಗ ನೀನು ಹೋಗು ಮತ್ತೆ.
Hassan ತಾಲೂಕು ಕಲ್ಲುದೇವರಹಳ್ಳಿ ಗ್ರಾಮದಲ್ಲಿ ಹಳೆ ವೈಷಮ್ಯಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯನೊಬ್ಬ ಮನೆಯ ಕಿಟಕಿ ಗಾಜುಗಳನ್ನು ಒಡೆದು ರೌಡಿಸಂ ಮಾಡಿರುವ ಘಟನೆ ಭಾನುವಾರ ರಾತ್ರಿ ನಡೆದಿದೆ. ಹಲ್ಲೆ ಮಾಡಿರುವವರ ವ್ಯಕ್ತಿಯನ್ನ ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ್ ಎಂದು ಗುರುತಿಸಲಾಗಿದ್ದು, ತಡರಾತ್ರಿಯಿಂದಲೂ ಪುಂಡರ ಗುಂಪು ಕಟ್ಟಿಕೊಂಡು ಎದುರಾಳಿ ಮನೆಯ ಕಿಟಕಿ ಗ್ಲಾಸ್ ಒಡೆದು ಮನೆಯ ಸದಸ್ಯರನ್ನ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಘಟನೆ ಸರಿಯಾದ ಸಮಯಕ್ಕೆ ಬಂದ ಪೊಲೀಸರು ಕುಟುಂಬವನ್ನ ರಕ್ಷಣೆ ಮಾಡಿದ್ದಾರೆ. ಕುಟುಂಬದ ಸದಸ್ಯರು ಕೈ ಮುಗಿದು ಬೇಡಿಕೊಂಡರೂ ಮನಸ್ಸು ಕರಗದ ಗ್ರಾಮ ಪಂಚಾಯತಿ ಸದಸ್ಯ ಮನೆಯ ಮೇಲೆ ದಾಳಿ ಮಾಡಿ ಪುಂಡರ ಗುಂಪು ಕಟ್ಟಿಕೊಂಡು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿರುವ ವಿಡಿಯೋ ವೈರಲ್ ಆಗಿದೆ.
ಬಚ್ಚ ನೋಡಿಲ್ಲ ನೋಡ ಬಚ್ಚನ ಹಿಂಗಿರ್ಬೇಕು. ಬೆಳಗ್ಗೆ ನಿಮ್ಮಿಂದ ನಿಮಗೆ ಹಿಂಗೆ ಹಿಂಗೆ ಆಗಿರೋದು. ಬೆಳಗ್ಗೆ ಹಿಂಗೆ ಕಡ್ದಿತ್ತವ್ರು. ರೆಗಳ ಮತ್ತೆ ಇಲ್ಲಿ ಕಡ್ದಾರ ಅಲ್ಲಿ ಇಲ್ಲಿ ನೋಡಿದೆ, ಇಲ್ಲಿ ನೋಡು. ನಿನ್ ಗಂಡ ನಿನ್ ಗಂಡ ನ್ಯಾಯ ಹೇಳೋದಾದ್ರೆ ಹೇಳು, ಇಲ್ಲ ಸಿಗಂಚ ಹೋಗ ನೀನು ಹೋಗು ಮತ್ತೆ.